ರೈತರು ಬೆಳೆ ಬೆಳೆಯಲು ಮುಖ್ಯವಾದದ್ದು ನೀರಾವರಿ ಸೌಲಭ್ಯ. ಅದಕ್ಕಾಗಿ ಬೋರ್ವೆಲ್ ಮೊರೆ ಹೋಗುವುದು ಸಹಜ. ಅಂತಹ ಬೋರ್ವೆಲ್ನಲ್ಲಿ ಖಚಿತವಾದ ನೀರಿನ ಗ್ಯಾರಂಟಿ ಕೊಡುವಲ್ಲಿ ತಿಪಟೂರಿನ ರಾಮಶೆಟ್ಟಿಹಳ್ಳಿ ರಾಮಚಂದ್ರಪ್ಪ ಪ್ರಸಿದ್ಧರಾಗಿದ್ದಾರೆ. ತಮ್ಮ ಶಾಲಾ ದಿನಗಳಿಂದಲೇ ಬೋರ್ವೆಲ್ ಪಾಯಿಂಟ್ಗಳು ಗುರುತು ಮಾಡುವ ಕಲೆಯನ್ನ ಕರಗತ ಮಾಡಿಕೊಂಡಿದ್ದು, ಈವರೆಗೂ ಮಾಡಿರುವ ಬೋರ್ವೆಲ್ ಪಾಯಿಂಟ್ಗಳೆಲ್ಲವೂ ಉತ್ತಮ ನೀರಿನ ಫಲಿತಾಂಶ ಬಂದಿದೆ. ಅವರ ಬೋರ್ವೆಲ್ ಪಾಯಿಂಟ್ ಗುರುತು ಮಾಡಿ ಸ್ಥಳದಲ್ಲಿಯೇ ನಿಂತು ಬೋರ್ವೆಲ್ ಕೊರೆಸಿ ಉತ್ತಮ ನೀರಿನ ಫಲಿತಾಂಶವನ್ನ ಕೊಡುವಲ್ಲಿ ನಿಪುಣರಾಗಿದ್ದಾರೆ.
ಹ್ಞೂ ಹ್ಞೂ ಆ ಕಡೆ ಯಾವೂ ಇಲ್ಲ.
ಇದು ಸುಮಾರು
ಹ್ಞೂ.
ಇದು ಸುಮಾರು.
ರಾಮಚಂದ್ರಪ್ಪನವರು ಬೋರ್ವೆಲ್ ಪಾಯಿಂಟ್ ಮಾಡುವ ಅನುಭವವನ್ನ ಸ್ವತಃ ಅವರೇ ಹಂಚಿಕೊಂಡಿದ್ದಾರೆ.
ನಮಸ್ಕಾರ, ನನ್ನ ಹೆಸರು ರಾಮಚಂದ್ರ ಅಂತ, ತಿಪಟೂರು ತಾಲೂಕು ರಾಮಶೆಟ್ಟಿಹಳ್ಳಿ ಗ್ರಾಮ. ನಾನು ಬೋರ್ವೆಲ್ ಪಾಯಿಂಟ್ ಮಾಡ್ತೀನಿ. ಸುಮಾರು ಒಂದು ಒಂಬತ್ತನೇ ತರಗತಿಯಿಂದಲೂ ಮಾಡ್ತಿದ್ದೀನಿ. ಒಂದು ಐವತ್ತು ಬ ಪಾಯಿಂಟ್ ಮಾಡಿದ್ದೀನಿ. ಐವತ್ತಲ್ಲೂ ಇದುವರೆಗೂ ಯಾವುದು ಫೇಲ್ ಅನ್ನೋದು ಬಂದಿಲ್ಲ. ನಾನು ಬೋರ್ವೆಲ್ ಪಾಯಿಂಟ್ ಮಾಡೋದು ಐದು ಥರ ವಿಧಾನದಲ್ಲಿ ಮಾಡ್ತೀನಿ. ತೆಂಗಿನಕಾಯಿ, ಹೊಂಗೆ ಕಡ್ಡಿ, ಗೋಲಿ, ನಿಂಬೆಹಣ್ಣು, ದುಡ್ಡಲ್ಲಿ ಮಾಡ್ತೀನಿ. ಐದು ಥರದ್ರಲ್ಲಿ ಮೂರರಲ್ಲಾದ್ರು ಸಕ್ಸಸ್ ಬಂದರೆ ಮಾತ್ರ ಪಾಯಿಂಟ್ ಕೊಡೋದು. ಇಲ್ಲಾಂದರೆ ಒಂದರಲ್ಲೂ ಏನಾದ್ರು ಫೇಲ್ ಆಯ್ತಂದ್ರೂ ಕೊಡೋಕ್ಕೋಗಲ್ಲ.
ನೀರಿಗಾಗಿ ಸಾವಿರಾರು ಅಡಿ ಬೋರ್ವೆಲ್ ಹಾಕಿಸಿ ನೀರು ಬರದೆ ನಿರಾಶರಾಗಿದ್ದೀರಾ? ಹಾಗಾದ್ರೆ ಈಗಾಗಲೇ ಕೆಳಗಿನ ನಂಬರ್ಗೆ ಕರೆ ಮಾಡಿ ಬೋರ್ವೆಲ್ನಲ್ಲಿ ನೀರಿನ ಗ್ಯಾರಂಟಿಯನ್ನ ಕಂಡುಕೊಳ್ಳಿ. Nava Karnataka TV, ಜನಪರ ನ್ಯಾಯಪರ.